ಒಂದು ವಾರ ಅವಳು ಶೋರೂಮಿನ ಕಡೆ ಬರದೇ ಇದ್ದುದಕ್ಕಾಗಿ ಅವನು ಅವಳಿಗೆ ಕಾಲ್ ಮಾಡಿದ. ಹಲೋ ಊರ್ಮಿ, ಏನಾಯ್ತು? ನೀನ್ಯಾಕೆ ಇಷ್ಟು ದಿನ ಶೋರೂಮ್ಗೆ ಬರಲಿಲ್ಲ? ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು. ಆ ವಿಷಯ ನೀನು ನನಗೇಕೆ ಹೇಳಲಿಲ್ಲ? ಡಾಕ್ಟರ್ಗೆ ತೋರಿಸಿದೆಯೋ ಇಲ್ಲವೋ? ನಾನು ಡಾಕ್ಟರನ್ನು ಕರೆದುಕೊಂಡು ಬರ್ತೀನಿ. ನೀನು ತಕ್ಷಣ ನಿನ್ನ ಅಡ್ರೆಸ್ ಲೊಕೇಶನ್ ಕಳಿಸು. ನಾನೀಗಲೇ ಬರ್ತೀನಿ. ಬೇಡ ಮಹೇಶ್, ಅದರ ಅವಶ್ಯಕತೆ ಇಲ್ಲ. ನಾನು ಡಾಕ್ಟರ್ ಹತ್ರ ಹೋಗಿ ಬಂದೆ. ನಾನೀಗ ಆರೋಗ್ಯವಾಗಿರುವೆ. ನಾಳೆ ಶೋರೂಮ್ಗೆ ಬರ್ತೀನಿ. ಸರಿ ಸರಿ ಎಂದ ಮಹೇಶ್. ಮರುದಿನ ಊರ್ವಶಿ ಶೋರೂಮ್ಗೆ ಹೋದಳು. ಮಹೇಶ್ನ ಮುಖ ಅರಳಿತು. ಊರ್ಮಿ, ನಾನು ದಿನಾ ನಿನ್ನ ದಾರಿ ನೋಡುತ್ತಿದ್ದೆ. ನೀನು ನನ್ನನ್ನು ಬಹಳ ಕಾಯಿಸಿದೆ. ನೀನು ಇವತ್ತು ನನ್ನ ಜೊತೆಗೆ ಡಿನ್ನರ್ಗೆ ಬರಬೇಕು. ಊರ್ವಶಿ ಮೊದಲು ನಿರಾಕರಿಸಿದಳು. ಬಳಿಕ ಮಹೇಶನ ಆಗ್ರಹದ ಮೇರೆಗೆ ಒಪ್ಪಿಕೊಂಡಳು. ಬಾಲ್ಯದಲ್ಲಿ ಕೇಳಿದ ಅದೇ ವಾಕ್ಯ ಅವಳಿಗೆ ನೆನಪಿಗೆ ಬಂತು. ಅವಳು ಮಹೇಶನಿಗೆ ಸರಿ, ನಾನು ನಿಮಗಾಗಿ ಕಾಯ್ತಾ ಇರ್ತೀನಿ ಎಂದಳು. ಸಂಜೆ 7 ಗಂಟೆಗೆ ಸರಿಯಾಗಿ ಮಹೇಶ್ ಅವಳನ್ನು ಕರೆದುಕೊಂಡು ಹೋಗಲೆಂದು ಬಂದ. ಊರ್ವಶಿ ಕೆಳಗೆ ನಿಂತು ಅವನಿಗಾಗಿ ಕಾಯುತ್ತಿದ್ದಳು. ಈಗ ಅವಳಿಗೆ ಬಾಲ್ಯದಲ್ಲಿ ಘಟಿಸಿದ ಘಟನೆ ನೆನಪಿಗೆ ಬರತೊಡಗಿತು. ಡಾರ್ಕ್ ನೀಲಿ ಜೀನ್ಸ್, ತಿಳಿ ಗುಲಾಬಿ ವರ್ಣದ ಕುರ್ತಾ ಹಾಗೂ ಇಳಿಬಿಟ್ಟ ಕೂದಲಿನಲ್ಲಿ ಊರ್ವಶಿ ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ಅವಳನ್ನು ಕಾಣುತ್ತಿದ್ದಂತೆಯೇ ಮಹೇಶ್, ಊರ್ಮಿ, ನೀನು ಬಹಳ ಸುಂದರವಾಗಿ ಕಾಣುತ್ತಿರುವೆ ಎಂದ. Thanks Mahesh, ನೀವು ಕೂಡ ಬಹಳ ಹ್ಯಾಂಡ್ಸಮ್ ಆಗಿ ಕಾಣುತ್ತಿರುವಿರಿ ಎಂದು ಹೇಳುತ್ತಾ ಊರ್ವಶಿ ಕಾರಿನಲ್ಲಿ ಕುಳಿತಳು. ಕಾರು ಹೋಟೆಲ್ ಕಡೆ ಹೊರಟಿತು. ಅಲ್ಲಿ ಮಹೇಶ್ ಮೊದಲೇ ಟೇಬಲ್ ರಿಸರ್ವ್ ಮಾಡಿದ್ದ. ಅದು ಅವರ ಮೊದಲ ಡಿನ್ನರ್ ಸಂಜೆಯಾಗಿತ್ತು. ಡಿನ್ನರ್ ಬಳಿಕ ಮಹೇಶ್ ಊರ್ವಶಿಯನ್ನು ಅವಳ ಮನೆಗೆ ಬಿಟ್ಟ. ಈ ರೀತಿಯಾಗಿ ಡಿನ್ನರ್ಗೆ ಹೋಗುವುದು ಇಬ್ಬರಿಗೂ ಸಾಮಾನ್ಯ ಸಂಗತಿಯಾಗಿ ಬಿಟ್ಟಿತ್ತು. ಮಹೇಶ್ ಮನಸ್ಸಿನಲ್ಲಿಯೇ ಊರ್ವಶಿಯನ್ನು ಪ್ರೀತಿಸತೊಡಗಿದ್ದ. ಅವಳು 2 ದಿನದ ಮಟ್ಟಿಗೆ ಕಾಣದೇ ಇದ್ದರೆ ಅವನಿಗೆ ತಳಮಳವಾಗುತ್ತಿತ್ತು. ಆಗ ಅವನಿಗೆ ಯಾವುದೇ ಕೆಲಸದಲ್ಲಿ ಮನಸ್ಸು ನಿಲ್ಲುತ್ತಿರಲಿಲ್ಲ. ಅವಳ ಮುಂದೆ ಅವನು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಯೋಚಿಸುತ್ತಿದ್ದ. ಒಂದು ದಿನ ಅವನು ಊರ್ವಶಿಯ ಮುಂದೆ, ಊರ್ಮಿ, ಇವತ್ತು ನಾನು ಕ್ಯಾಂಡಲ್ ಲೈಟ್ ಡಿನ್ನರನ್ನು ವ್ಯವಸ್ಥೆ ಮಾಡಿರುವೆ. ನೀನು ಬರ್ತೀಯ ತಾನೇ? ಊರ್ವಶಿ ಖುಷಿಯಿಂದ ಯಾವುದೇ ಸಂಕೋಚ ವ್ಯಕ್ತಪಡಿಸದೆ ನಾನು ಅವಶ್ಯಕವಾಗಿ ಬರ್ತೀನಿ ಎಂದಳು. ಇಬ್ಬರು ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋದಾಗ ಮಹೇಶ್ ಮೊದಲ ಬಾರಿ ಹೋಟೆಲಿನಲ್ಲಿ ಅವಳ ಕೈಯನ್ನು ತನ್ನ ಕೈಯಲ್ಲಿರಿಸಿಕೊಂಡು ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸುತ್ತಿರುವೆ ಎಂದ. ಊರ್ವಶಿ ಸ್ವಲ್ಪ ಚಕಿತಗೊಳ್ಳದೆ, ನನಗೆ ಗೊತ್ತಿತ್ತು ಮಹೇಶ್, ನಿಮ್ಮ ಕಣ್ಣುಗಳಲ್ಲಿ ನನಗಾಗಿ ಪ್ರೀತಿ ಎದ್ದು ಕಾಣುತ್ತದೆ. ನಾನು ಕೂಡ ನಿಮ್ಮನ್ನು ಮನಸಾರೆ ಪ್ರೀತಿಸುತ್ತಿರುವೆ. ಆದರೆ ನಿಮ್ಮ ಹೆಂಡತಿ ಅವರಿರುವಾಗ ನಾನು ಹೇಗೆ ನಿಮ್ಮ ಜೀವನದಲ್ಲಿ ಬರಲು ಸಾಧ್ಯ? ನಾನು ಯಾರ ಜೀವನವನ್ನೂ ಹಾಳು ಮಾಡಲು ಇಷ್ಟಪಡುವುದಿಲ್ಲ. ಅಂದಹಾಗೆ ಊರ್ಮಿ, ನಾನು ಶೀಘ್ರದಲ್ಲಿಯೇ ನನ್ನ ಹೆಂಡತಿಯಿಂದ ದೂರವಾಗಲಿದ್ದೇನೆ. ಅವಳಿಗೂ ನನಗೂ ಹೊಂದಾಣಿಕೆಯೇ ಆಗುವುದಿಲ್ಲ. ಅವಳಿಗೂ ನನ್ನ ಜೊತೆಗೆ ಇರಲು ಮನಸ್ಸಿಲ್ಲ. ಮಹೇಶ್ ಸೊಲ್ಲುಗಳನ್ನು ಪೋಣಿಸುತ್ತಾ ಸ್ಪಷ್ಟನೆ ನೀಡಿದ.
ಊರ್ವಶಿ ಸ್ವಲ್ಪ ಹೊತ್ತು ಯೋಚಿಸುತ್ತಾ, ಆದರೆ ಮಹೇಶ್, ನಾನು ನನ್ನ ಭವಿಷ್ಯದ ನಿರ್ಧಾರ ನನ್ನ ಅಮ್ಮ ಅಪ್ಪನಿಗೆ ಬಿಟ್ಟುಕೊಟ್ಟಿದ್ದೇನೆ. ನೀನು ಹ್ಞೂ ಅಂದರೆ ನಾನು ನಿನ್ನ ಅಪ್ಪನ ಜೊತೆಗೆ ಮಾತನಾಡಲು ಬರ್ತೀನಿ. ಇಷ್ಟೊಂದು ದೊಡ್ಡ ಶೋರೂಮ್, ಬಂಗ್ಲೆ, ಗಾಡಿ ಎಲ್ಲವೂ ನನ್ನ ಹತ್ತಿರವಿದೆ. ಅವರು ಹೇಗೆ ತಾನೇ ನಿರಾಕರಿಸುತ್ತಾರೆ? ಸರಿ ಮಹೇಶ್, ನಾನು ಕೆಲವೇ ದಿನಗಳಲ್ಲಿ ನನ್ನೂರಿಗೆ ಹೋಗಲಿದ್ದೇನೆ. ಆಗ ನಾನು ಅಪ್ಪನೊಂದಿಗೆ ಮಾತನಾಡುತ್ತೇನೆ. ಊರ್ವಶಿಯ ಬಾಯಿಯಿಂದ ಪ್ರೀತಿಯ ಶಬ್ದ ಕೇಳಿ ಅವನು ಅವಳನ್ನು ಕಿಸ್ ಕೊಡಲು ಪ್ರಯತ್ನಿಸತೊಡಗಿದ. ಆದರೆ ಅವಳು ಅದಕ್ಕೆ ಅವಕಾಶ ಕೊಡದೆ, ಇಲ್ಲ ಮಹೇಶ್, ಇದೆಲ್ಲ ಮದುವೆಯ ಬಳಿಕವೇ ಸರಿ ಅನಿಸುತ್ತೆ. ನನ್ನ ಅಪ್ಪ ನಮ್ಮಿಬ್ಬರ ವಿವಾಹಕ್ಕೆ ಒಪ್ಪಿಗೆ ಕೊಡುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಮತ್ತು ನಾನು ಯಾರಿಗೂ ಮೋಸ ಮಾಡಲು ಇಷ್ಟಪಡುವುದಿಲ್ಲ. ಒಂದು ವೇಳೆ ನನ್ನ ಮದುವೆ ಬೇರೆ ಯಾರೊಂದಿಗಾದರೂ ಆದರೆ ಈ ಕಿಸ್ ನೆನೆದು ನನಗೆ ಬಹಳ ಮುಜುಗರ ಉಂಟು ಮಾಡುತ್ತದೆ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ, ನೀನು ಸರಿಯಾಗಿ ಹೇಳಿರುವೆ ಊರ್ಮಿ. ನಾನು ಸ್ವಲ್ಪ ಆವೇಶಕ್ಕೊಳಗಾಗಿದ್ದೆ. ಆದರೆ ನೀನು ಮದುವೆ ಬೇರೆ ಯಾರೊಂದಿಗೋ ಎಂದು ಏಕೆ ಯೋಚಿಸುತ್ತಿರುವೆ? ನಾವಿಬ್ಬರು ಎಷ್ಟೊಂದು ಪ್ರೀತಿಸುತ್ತಿದ್ದೇವೆಂದರೆ ನಮ್ಮಿಬ್ಬರ ಮಿಲನ ನಿಶ್ಚಿತವಾಗಿಯೇ ಇದೆ. ಡಿನ್ನರ್ ಬಳಿಕ ಮಹೇಶ್ ಅವಳನ್ನು ಅವಳ ಮನೆಯವರೆಗೂ ಬಿಟ್ಟ. ಹಾಸಿಗೆಯ ಮೇಲೆ ಒರಗಿಕೊಂಡು ಊರ್ವಶಿ ತನ್ನ ಯೋಜನೆ ಯಶಸ್ವಿಯಾಗುತ್ತಿರುವ ಬಗ್ಗೆ ಖುಷಿಯಾದಳು. ಆದರೆ ಮುಂದೆ ಹೇಗೆ? ಏನು ಎಂಬ ಪ್ರಶ್ನೆಗಳು ಅವಳ ಮುಂದೆ ಸಾಲಾಗಿ ಕಾಡುತ್ತಿದ್ದವು. ಮರುದಿನ ಊರ್ವಶಿ ಮಹೇಶ್ಗೆ ಫೋನ್ ಮಾಡಿ, ಹಲೋ ಮಹೇಶ್, ನಾನು ಒಂದು ವಾರದ ಮಟ್ಟಿಗೆ ನನ್ನೂರಿಗೆ ಹೋಗುತ್ತಿದ್ದೇನೆ. ಮಹೇಶ್ ಅವಳನ್ನು ಮಧ್ಯದಲ್ಲಿಯೇ ತರಾಟೆಗೆ ತೆಗೆದುಕೊಳ್ಳುತ್ತಾ, ಊರ್ಮಿ, ಒಂದು ವಾರ ನೀನಿಲ್ಲದೆ ನಾನು ಹೇಗಿರುವುದು ಎಂದು ಕೇಳಿದ. ಮಹೇಶ್, ಸದಾ ಜೊತೆಗಿರಬೇಕೆಂದರೆ ಈ ಅಗಲಿಕೆಯನ್ನು ಸಹಿಸಿಕೊಳ್ಳಬೇಕಾಗುತ್ತದೆ. ನಾನು ಊರಿಗೆ ಹೊರಡುತ್ತಿರುವುದು ಮದುವೆಯ ಬಗ್ಗೆ ಚರ್ಚೆ ಮಾಡಲು. ನನಗೂ ಕೂಡ ಆ ಬಗ್ಗೆ ಆತುರ ಇದ್ದೇ ಇದೆ. ಊರ್ವಶಿಯಿಂದ ಈ ವಿಷಯ ಕೇಳಿ ಮಹೇಶ್ ಬಹಳ ಖುಷಿಗೊಂಡ. ಊರಿಗೆ ಹೋದಾಗ ತನಗೆ ಫೋನ್ ಮಾಡಬಾರದು ಎಂಬ ಮಾತು ಪಡೆದು ಅವಳು ಊರಿಗೆ ಹೊರಟು ಹೋದಳು. ಒಂದು ವಾರವೆಂದು ಹೇಳಿ ಹೋದ ಅವಳು 15 ದಿನಗಳ ಕಾಲ ವಾಪಸ್ ಬರಲೇ ಇಲ್ಲ. ಇತ್ತ ಮಹೇಶನ ತಳಮಳ ಹೆಚ್ಚುತ್ತಾ ಹೊರಟಿತ್ತು. ಊರ್ವಶಿಗೆ ಬೇಕಾಗಿದ್ದದ್ದು ಅದೇ. ಈವರೆಗೂ ಅವಳ ಯೋಜನೆಯಂತೆಯೇ ಎಲ್ಲವೂ ನಡೆಯುತ್ತಿತ್ತು. 15 ದಿನಗಳ ಬಳಿಕ ಅವಳು ವಾಪಸ್ ಬಂದು ಮಹೇಶನಿಗೆ ಫೋನ್ ಮಾಡಿ, ಮಹೇಶ್, ನಾನೊಂದು ಕಹಿ ಸುದ್ದಿ ಹೇಳಲಿರುವೆ. ಸಂಜೆ ಡಿನ್ನರ್ಗೆ ಬಂದಾಗ ಅದರ ಬಗ್ಗೆ ನಿಮಗೆ ಸವಿಸ್ತಾರವಾಗಿ ಹೇಳುವೆ ಎಂದಳು. ಸಂಜೆ ಡಿನ್ನರ್ನಲ್ಲಿ ಅವಳು ಉದಾಸಳಾಗಿ ಕುಳಿತಿರುವುದನ್ನು ನೋಡಿ ಮಹೇಶ್ ಕೇಳಿದ, ಏನಾಯ್ತು ಊರ್ಮಿ, ಮನೆಯಲ್ಲಿ ಆಗಲ್ಲ ಅಂತ ಏನಾದ್ರೂ ಹೇಳಿದ್ರಾ? ಬಹಳಷ್ಟು ಉದಾಸ ಮನಸ್ಸಿನಿಂದ ಊರ್ವಶಿ, ಮಹೇಶ್, ಅಪ್ಪ ನನ್ನ ಮದುವೆ ನಿರ್ಧರಿಸಿದ್ದಾರೆ. ಇದೇನು ಹೇಳಿರುವೆ ಊರ್ಮಿ? ನಿನ್ನನ್ನು ಕೇಳದೆ ಮನೆಯವರು ಈ ನಿರ್ಧಾರ ಹೇಗೆ ಮಾಡಿದರು? ಆ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ನನ್ನ ಬಾಲ್ಯದ ಗೆಳೆಯ ರಾಜೇಶ್ ನನ್ನನ್ನೇ ಪ್ರೀತಿಸುತ್ತಿದ್ದಾನೆ. ಅವನ ಜೊತೆಯೇ ನನ್ನ ಮದುವೆ ಮಾಡಲು ನಿರ್ಧರಿಸಿದ್ದಾರೆ. ನಾನು ಅವನ ಜೊತೆ ಒಂದು ದಿನ ಸಹ ಮಾತನಾಡಲಿಲ್ಲ. ಒಂದು ದಿನ ಅವನು ನನ್ನ ತಂದೆಯನ್ನು ಭೇಟಿ ಮಾಡಿ ನನ್ನನ್ನು ಅಗಾಧವಾಗಿ ಪ್ರೀತಿಸುತ್ತಿದ್ದು ನನ್ನನ್ನೇ ಮದುವೆ ಆಗುವುದಾಗಿ ಹೇಳಿದ್ದಾನೆ. ಜೊತೆಗೆ ನನಗಾಗಿ ಏನನ್ನೂ ಕೂಡ ಮಾಡಲು ಸಿದ್ಧ ಎಂದಿದ್ದಾನಂತೆ. ಹಾಗಾಗಿ ನನ್ನ ತಂದೆ ನೀನು ಅವಳಿಗಾಗಿ ಏನು ಮಾಡಲು ಸಿದ್ಧ ಎಂದು ಹೇಳಿದ್ದಾರೆ.
ರಾಜೇಶ್ ಸ್ವಲ್ಪ ಹೊತ್ತು ಯೋಚಿಸಿ, ನಾನು ಮದುವೆಗೆ ಮುಂಚೆ ತನ್ನ ಮನೆ ಆಸ್ತಿ ಎಲ್ಲವನ್ನೂ ನನ್ನ ಹೆಸರಿಗೆ ಮಾಡಲು ಸಿದ್ಧ ಎಂದಿದ್ದಾನೆ. ನನ್ನ ಅಪ್ಪ ಚಕಿತರಾಗಿ, ಇದೇನು ಹೇಳಿರುವೆ ರಾಕೇಶ್, ಹೇಳುವುದಕ್ಕೂ ಮಾಡುವುದಕ್ಕೂ ವ್ಯತ್ಯಾಸವಿದೆ ಎಂದಿದ್ದಾರೆ. ಅವನು ನಿಜವಾಗಿಯೂ ತನ್ನ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದ. ಆದರೆ ನನ್ನ ಅಪ್ಪ ಅದೆಲ್ಲ ಏನೂ ಬೇಡ ಅಂತ ಹೇಳಿದರು. ಅಪ್ಪನ ಮಾತುಗಳನ್ನು ಕೇಳಿಸಿಕೊಂಡು ನಾನೇನೂ ಹೇಳಲಿಲ್ಲ. ಏಕೆಂದರೆ ನನ್ನ ಅಪ್ಪ ಅಮ್ಮ ಬಹಳ ಖುಷಿಯಾಗಿದ್ದಾರೆ. ನನಗೆ ತಿಳುವಳಿಕೆ ಹೇಳುತ್ತಾ ಅಪ್ಪ ಹೇಳಿದರು, ಈ ಹುಡುಗ ನಿನ್ನನ್ನು ಅದೆಷ್ಟು ಪ್ರೀತಿಸುತ್ತಾನೆಂದರೆ ಅವನು ಖಂಡಿತ ನಿನ್ನನ್ನು ಖುಷಿಯಾಗಿ ಇಡುತ್ತಾನೆ ಎಂದು ಸುದೀರ್ಘವಾಗಿ ಹೇಳಿದರು. ಮಹೇಶ್ ಸ್ವಲ್ಪ ಕಸಿವಿಸಿಕೊಂಡು, ಇದೇನು ದೊಡ್ಡ ವಿಷಯ ಊರ್ಮಿ, ನಾನು ನನ್ನ ಸಂಪೂರ್ಣ ಆಸ್ತಿ ನಿನ್ನ ಹೆಸರಿಗೆ ಬರೆಯುತ್ತೇನೆ. ಪ್ರೀತಿಯ ಮುಂದೆ ಆಸ್ತಿಗೇನು ಬೆಲೆ ಇದೆ ಎಂದ. ತನ್ನ ಯೋಜನೆ ಯಶಸ್ವಿಯಾಗುವುದನ್ನು ಕಂಡು ಖುಷಿಗೊಂಡು ಹೇಳಿದಳು, ನನಗೆ ಗೊತ್ತು ಮಹೇಶ್, ಆದರೆ ರಾಕೇಶ್ನಂತೂ ತನ್ನ ಸಮಸ್ತ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದು ಬಿಟ್ಟಿದ್ದಾನೆ. ನಾನು ಅವನನ್ನು ಹೇಗೆ ನಿರಾಕರಿಸಲಿ? ಊರ್ವಶಿ, ನೀನು ಚಿಂತೆ ಮಾಡಬೇಡ. ನಾನು ನಿನ್ನ ಅಪ್ಪನನ್ನು ಭೇಟಿಯಾಗಿ ಅವರ ಜೊತೆ ಮಾತಾಡ್ತೀನಿ. ರಾಕೇಶ್ ಏನೆಲ್ಲ ಕೊಟ್ಟಿದ್ದಾನೆ ಅದನ್ನು ವಾಪಸ್ ಮಾಡಲಿ. ಈ ರೀತಿ ಮಾತನಾಡುತ್ತಾ ಇಬ್ಬರು ಡಿನ್ನರ್ ಮುಗಿಸಿದರು. ಬಳಿಕ ಮಹೇಶ್ ಅವಳನ್ನು ಅವಳ ಮನೆಯ ತನಕ ಬಿಟ್ಟು, ಮಹೇಶ್ನ ಪತ್ನಿಗೆ ಅವನ ಅಫೇರ್ ಬಗ್ಗೆ ಗೊತ್ತಿತ್ತು. ಹೀಗಾಗಿ ದಿನ ಅವರ ಮನೆಯಲ್ಲಿ ಜಗಳವಾಗುತ್ತಿದ್ದವು. ಮಹೇಶ್ ಮನೆಗೆ ಬರುತ್ತಿದ್ದಂತೆಯೇ ಪೂಜಾ ಕೋಪದಿಂದ, ಇಷ್ಟು ಹೊತ್ತು ಎಲ್ಲಿದ್ದೀರಿ? ಒಂದು ಫೋನ್ ಕೂಡ ಇಲ್ಲ. ನೀವು ಅಂಥದ್ದೇನೋ ಮಾಡ್ತಾ ಇರ್ತೀರಾ? ನನಗೇನೂ ಗೊತ್ತಿಲ್ಲ ಎಂದು ಭಾವಿಸ್ತೀರಾ? ಮೋಸ ಮಾಡುವುದು, ತಪ್ಪು ಮಾಡುವುದು ನಿಮ್ಮ ಅಭ್ಯಾಸವೇ ಆಗಿಬಿಟ್ಟಿದೆ. ಪೂಜಾ ಅತ್ಯಂತ ಸ್ವಾಭಿಮಾನಿ ಯುವತಿ. ಅವಳು ಮಹೇಶನ ಚಟುವಟಿಕೆಗಳ ಬಗ್ಗೆ ಅವನನ್ನು ಧಿಕ್ಕರಿಸುತ್ತಾ, ಮಹೇಶ್, ನೀವು ಏಕಕಾಲಕ್ಕೆ ಇಬ್ಬಿಬ್ಬರು ಯುವತಿಯರಿಗೆ ಮೋಸ ಮಾಡ್ತಾ ಇದ್ದೀರಾ. ಆಕೆ ಯಾರು ಏನು ಎನ್ನುವುದರ ಬಗ್ಗೆ ನನಗೆ ಬೇಕಿಲ್ಲ. ಆದರೆ ನೀವು ಮೋಸ ಮಾಡ್ತಾ ಇದ್ದೀರಾ. ನಾನು ನಿಮ್ಮ ಜೊತೆ ಇರಲು ಆಗುವುದಿಲ್ಲ. ಗಂಡನೇ ದೇವರೆಂದು ಭಾವಿಸಿ ಅವನು ಮಾಡುವುದೆಲ್ಲವನ್ನು ಸಹಿಸಿಕೊಂಡಿರುವುದು ನನಗೆ ಸಾಧ್ಯವಿಲ್ಲ. ನಿಮಗೆ ನನ್ನನ್ನು ಬಿಟ್ಟು ಬೇರೆಯವರೊಂದಿಗೆ ಪ್ರೀತಿ ಇದ್ದರೆ ನಾನು ನಿಮ್ಮನ್ನು ಸ್ವತಂತ್ರಗೊಳಿಸುತ್ತಿರುವೆ. ಇಷ್ಟು ವರ್ಷಗಳಲ್ಲಿ ನಿಮಗೆ ನನ್ನಿಂದ ಪ್ರೀತಿ ಕಡಿಮೆಯಾಯಿತು ಅನಿಸುತ್ತೆ. ಈವರೆಗೆ ನಮಗೆ ಮಕ್ಕಳಾಗದಿದ್ದುದೇ ಒಳ್ಳೆಯದಾಯ್ತು. ಇಲ್ಲದಿದ್ದರೆ ನನ್ನ ಕಾಲುಗಳಿಗೆ ಬೇಡಿಯೇ ಗತಿಯಾಗುತ್ತಿತ್ತು. ಮಹೇಶ್ ಪೂಜಾಳ ಮಾತಿಗೆ ಯಾವುದೇ ಉತ್ತರ ಕೊಡಲಿಲ್ಲ. ಅವನಲ್ಲಿ ಕೇವಲ ಊರ್ಮಿಯ ಪ್ರೀತಿಯ ನಶೆ ಆವರಿಸಿಕೊಂಡಿತ್ತು. ಊರ್ವಶಿಯ ಮನಸ್ಸಿನಲ್ಲಿ ನಡೆಯುತ್ತಿದ್ದ ಷಡ್ಯಂತ್ರದ ಬಗ್ಗೆ ಅರಿವಿರದಿದ್ದರಿಂದ ಮಹೇಶ್ ಅವಳ ಜೊತೆ ಅವಳ ತಾಯಿ ತಂದೆಯರ ಹತ್ತಿರ ಹೋಗಿ ತನ್ನ ಪ್ರೀತಿಯ ಬಗ್ಗೆ ಹೇಳಿಕೊಂಡ. ಮದುವೆಯ ಪ್ರಸ್ತಾಪವಿಟ್ಟ. ಅದೇ ಊರ್ವಶಿಯ ತಂದೆ ವಿವೇಕ್ ಅವನ ಮಾತನ್ನು ತಡೆಯುತ್ತಾ, ಇದು ಸಾಧ್ಯವಿಲ್ಲ. ನಾನು ಊರ್ವಶಿಯ ಮದುವೆಯನ್ನು ಈಗಾಗಲೇ ನಿರ್ಧಾರ ಮಾಡಿರುವೆ. ಆ ಹುಡುಗ ರಾಜೇಶ್ ಅವಳನ್ನು ಬಹಳ ಪ್ರೀತಿಸುತ್ತಾನೆ. ನಾನು ಬೇಡ ಬೇಡ ಅಂದ್ರೂ ತನ್ನೆಲ್ಲ ಆಸ್ತಿಯನ್ನು ಅವಳ ಹೆಸರಿಗೆ ಮಾಡಿದ್ದಾನೆ. ನಾನು ಅವನನ್ನು ಹೇಗೆ ತಾನೇ ನಿರಾಕರಿಸಲು ಸಾಧ್ಯ? ಆದರೆ ಊರ್ಮಿ ನನ್ನನ್ನು ಪ್ರೀತಿಸುತ್ತಾಳೆ ಅಂಕಲ್, ರಾಜೇಶ್ನನ್ನಲ್ಲ. ನಿಮ್ಮ ಮಗಳು ಖುಷಿಯಾಗಿರುವುದನ್ನು ನೋಡಬೇಕೆಂದರೆ ನೀವು ಈಗಲೇ ಈ ಸಂಬಂಧವನ್ನು ಮುರಿದು ಬಿಡಿ. ನಾನು ಊರ್ಮಿಯನ್ನು ಬಹಳ ಪ್ರೀತಿಸ್ತೀನಿ. ಅವಳಿಲ್ಲದೆ ನಾನು ಬದುಕಲು ಆಗುವುದಿಲ್ಲ. ನಾನು ಕೂಡ ನನ್ನೆಲ್ಲ ಆಸ್ತಿಯನ್ನು ಊರ್ಮಿಯ ಹೆಸರಿಗೆ ಬರೆಯಲು ಸಿದ್ಧ ಎಂದ.
ವಿವೇಕ್ ಈಗ ಏನನ್ನೂ ಹೇಳಲಿಲ್ಲ. ಅವರು ಮಹೇಶನಿಗೆ ಹ್ಞೂ ಎಂದಷ್ಟೇ ಹೇಳಿದರು. ಏಕೆಂದರೆ ಅವರು ಕೂಡ ಈ ಷಡ್ಯಂತ್ರದಲ್ಲಿ ಮೊದಲಿನಿಂದಲೇ ಊರ್ವಶಿಯ ಜೊತೆಗಿದ್ದರು. ಮಹೇಶ್ ಬಹಳ ಉಮೇದಿನಲ್ಲಿದ್ದ. ಅವನು ತಕ್ಷಣವೇ ಅಲ್ಲಿಂದ ಹೊರಟ. ಹೋಗುವಾಗ ಊರ್ಮಿಗೆ ಹೇಳಿದ, ಊರ್ಮಿ, I love you. ನಾನು ನಿನಗಾಗಿ ಏನೂ ಮಾಡಲು ಸಿದ್ಧ. ನಾನು ನಾಳೆಯೇ ನನ್ನ ವಕೀಲರೊಂದಿಗೆ ವಾಪಸ್ ಬರ್ತೀನಿ. ನನ್ನ ಇಡೀ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದು ಕೊಡ್ತೀನಿ. ಆಗ ನಮ್ಮ ವಿವಾಹಕ್ಕೆ ಯಾರೂ ತಡೆಯೊಡ್ಡಲಾರರು. ಮರುದಿನವೇ ಬರುವುದಾಗಿ ಹೇಳಿ ಹೋದ. ಮಹೇಶ್ ದಿನಗಳಾದರೂ ಬರಲಿಲ್ಲ. ಅವನಿಂದ ಯಾವುದೇ ಫೋನ್ ಕೂಡ ಬರಲಿಲ್ಲ. ಅತ್ತ ಊರ್ವಶಿಯ ತಂದೆ ತಾಯಿಗೆ ಬಹಳ ಕಸಿವಿಸಿಯಾಗುತ್ತಿತ್ತು. ಮಹೇಶನಿಗೆ ಏನಾದರೂ ವಿಷಯ ತಿಳಿದು ಹೋಯ್ತಾ ಎಂದು ಆತಂಕ ಆಗುತ್ತಿತ್ತು. ಊರ್ವಶಿ ಅವನಿಗೆ ಮೇಲಿಂದ ಮೇಲೆ ಫೋನ್ ಮಾಡುತ್ತಿದ್ದಳು. ಆದರೆ ಅವನ ಫೋನ್ ಸ್ವಿಚ್ ಆಫ್ ಆಗಿತ್ತು. ನೋಡು ನೋಡುತ್ತಿರುವಂತೆ ಒಂದು ವಾರವೇ ಕಳೆದು ಹೋಯಿತು. ಆದರೆ ಮಹೇಶ್ ಬರಲಿಲ್ಲ. ಊರ್ವಶಿಗೆ ಗಾಬರಿಯಾಯಿತು. ಅವಳು ವಾಪಸ್ ಮಹೇಶನ ಶೋರೂಮ್ಗೆ ಹೋಗಿ ಕೇಳಿದಳು. ಸೇಲ್ಸ್ ಮ್ಯಾನ್ ಅವಳನ್ನು ನೋಡುತ್ತಿದ್ದಂತೆ, ಮೇಡಂ, ಮಹೇಶ್ ಸರ್ ಅವರ ತಾಯಿ ತಂದೆಯರಿಗೆ ಆಕ್ಸಿಡೆಂಟ್ ಆಗಿ ತೀರಿ ಹೋದರು. ಆ ವಿಷಯ ತಿಳಿಯುತ್ತಿದ್ದಂತೆಯೇ ಅವರು ತಮ್ಮೂರಿಗೆ ಹೊರಟು ಹೋಗಿದ್ದಾರೆ. ಆಗಿನಿಂದ ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಬರ್ತಾ ಇದೆ ಎಂದು ಹೇಳಿದ. ಆ ವಿಷಯ ಕೇಳಿ ಊರ್ವಶಿ ತನ್ನ ಖೇದ ವ್ಯಕ್ತಪಡಿಸಿ ಮನೆಗೆ ವಾಪಸ್ಸಾದಳು. ಮಹೇಶನಿಗೆ ತನ್ನ ಯೋಜನೆಗಳ ಬಗ್ಗೆ ಏನೊಂದೂ ಗೊತ್ತಾಗಿಲ್ಲ ಎನ್ನುವುದು ಅರಿವಿಗೆ ಬಂದು ಅವಳಿಗೆ ಖುಷಿಯಾಯಿತು. ಒಂದು ವಾರದ ಬಳಿಕ ಮಹೇಶನ ಹುಟ್ಟೂರಿನಿಂದ ಬಂದ. ಅವನು ಎಲ್ಲಕ್ಕೂ ಮುಂಚೆ ಊರ್ಮಿಯನ್ನು ಭೇಟಿಯಾಗಲು ಅವಳ ಮನೆಗೆ ಹೋದ. ಬೆಲ್ ಸದ್ದಾಗುತ್ತಿದ್ದಲೇ ಊರ್ವಶಿ ಬಾಗಿಲು ತೆರೆದಳು. ಎದುರಿಗೆ ಮಹೇಶನನ್ನು ಕಂಡು ನಿಟ್ಟುಸಿರು ಬಿಟ್ಟಳು. ಮಹೇಶ್ ಅವಳ ಹೆಗಲ ಮೇಲೆ ತಲೆಯಿಟ್ಟು ಅಳತೊಡಗಿದ. ಊರ್ವಶಿ ಅವನಿಗೆ ಸಾಂತ್ವನ ನೀಡಿದಳು. ಮಹೇಶ್, ನೀವೇಕೆ ಫೋನ್ ರಿಸೀವ್ ಮಾಡಲಿಲ್ಲ? ನಾನು ನಿಮಗೆ ಅದೆಷ್ಟು ಸಲ ಕಾಲ್ ಮಾಡಿದ್ದೆ. ಊರ್ಮಿ, ನಾನು ಬೈಕಿನಲ್ಲಿ ಹೋಗುತ್ತಿದ್ದೆ. ನನಗೆ ಅಪ್ಪ ಅಮ್ಮನ ಆಕ್ಸಿಡೆಂಟ್ ವಿಷಯ ತಿಳಿಯುತ್ತಿದ್ದಂತೆ ದುಃಖಿತನಾಗಿ ನನ್ನ ಕೈಯಿಂದ ಮೊಬೈಲ್ ಬಿದ್ದು ಹೋಯಿತು. ಹಿಂದಿನಿಂದ ಬರುತ್ತಿದ್ದ ಕಾರಿನ ಚಕ್ರದಡಿ ಸಿಲುಕಿ ನಜ್ಜುಗುಜ್ಜಾಯಿತು. ನಾನು ತಕ್ಷಣವೇ ನಮ್ಮ ಹಳ್ಳಿಗೆ ಹೊರಟು ಹೋದೆ. ನಾನು ನನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ಬಿಟ್ಟೆ ಊರ್ಮಿ. ನಾನೀಗ ಏಕಾಂಗಿಯಂತಾಗಿ ಬಿಟ್ಟೆ. ನೀನು ನನ್ನ ಜೀವನದಲ್ಲಿ ಬೇಗ ಬಾ ಎಂದ. ಹೌದು ಮಹೇಶ್, ನಮಗಿದು ಅತ್ಯಂತ ದುಃಖದ ಸಮಯ. ಕೆಲವು ದಿನಗಳ ಬಳಿಕ ನಾವು ಪುನಃ ಅಪ್ಪನ ಬಳಿ ಹೋಗಿ ಮಾತುಕತೆ ನಡೆಸೋಣ. ಊರ್ಮಿ, ನಾನು ಬಯಸುವುದೇನೆಂದರೆ ನಿನ್ನ ಅಪ್ಪನನ್ನು ಭೇಟಿಯಾಗಲು ಹೋಗುವ ಮುಂಚೆ ನಾನು ನನ್ನ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದು ಬಿಡಬೇಕು. ಊರ್ವಶಿ ಮನಸ್ಸಿನಲ್ಲಿಯೇ ಹರ್ಷಗೊಂಡು ಮೇಲ್ಮಾತಿಗೆ, ಬೇಡ ಮಹೇಶ್, ಅದರ ಅವಶ್ಯಕತೆ ಇಲ್ಲ ಅನಿಸುತ್ತೆ ಎಂದಳು. ಊರ್ಮಿ, ನಾನು ನಿನ್ನ ಅಪ್ಪನಿಗೆ ಮಾತು ಕೊಟ್ಟಿರುವೆ, ಅದನ್ನು ಉಳಿಸಿಕೊಳ್ಳಬೇಕು. ಒಂದು ವಾರದೊಳಗೆ ಮಹೇಶ್ ತನ್ನೆಲ್ಲ ಆಸ್ತಿಯನ್ನು ಊರ್ವಶಿಯ ಹೆಸರಿಗೆ ಮಾಡಿದ. ಅದನ್ನು ಕಂಡು ಊರ್ವಶಿ ಕೇಳಿದಳು, ಮಹೇಶ್, ನೀವು ನನ್ನನ್ನು ಅಷ್ಟೊಂದು ಪ್ರೀತಿಸುವಿರಾ? ಹೌದು ಊರ್ಮಿ, ನಾನು ನಿನ್ನ ಪ್ರೀತಿ ಪಡೆದುಕೊಳ್ಳಲು ನನ್ನ ಹೆಂಡತಿಯನ್ನು ಕೂಡ ತೊರೆದೆ. ಈಗ ನಮ್ಮ ಮಧ್ಯೆ ಯಾರೊಬ್ಬರೂ ಬರಲು ಸಾಧ್ಯವಿಲ್ಲ. ಮಹೇಶ್ನಿಂದ ಅದೆಲ್ಲವನ್ನೂ ಕೇಳಿ ಊರ್ವಶಿಯ ಮನಸ್ಸಿಗೆ ಬಹಳ ನೆಮ್ಮದಿ ಎನಿಸಿತು.
ಆಸ್ತಿಪತ್ರದ ದಾಖಲೆಗಳನ್ನು ತೆಗೆದುಕೊಂಡು ಇಬ್ಬರೂ ಬೆಂಗಳೂರಿಗೆ ಬಂದರು. ಊರ್ವಶಿಯ ತಾಯಿ ತಂದೆ ಅವನಿಗೆ ಸ್ವಾಗತ ಹೇಳಿದರಲ್ಲದೆ ತಾಯಿ ತಂದೆಯ ಅಗಲಿಕೆಯ ಸಾಂತ್ವನ ವ್ಯಕ್ತಪಡಿಸಿದರು. ತನ್ನ ಮಗಳ ಯೋಜನೆಯನ್ನು ಯಶಸ್ವಿಗೊಳಿಸಲು ವಿವೇಕ್ ಅವರ ಮದುವೆಯನ್ನು 20 ದಿನಗಳ ಬಳಿಕ ಮಾಡುವುದೆಂದು ನಿರ್ಧರಿಸಿದರು. ಊರ್ವಶಿ ಮನಸ್ಸಿನಲ್ಲಿಯೇ ಹೇಳಿಕೊಂಡಳು, ಇದು ನನ್ನ ಸೇಡು ಅಷ್ಟೆ. ನನ್ನ ಸ್ವಾಭಿಮಾನದ ರಕ್ಷಣೆ ಮಾಡಿಕೊಳ್ಳಲು ಕಳೆದು ಹೋದ ನನ್ನ ಮಾನವಂತೂ ವಾಪಸ್ ಬರಲಾರದು. ಆದರೆ ಈ ಪಾಪಿಗೆ ಅವಶ್ಯಕವಾಗಿ ಶಿಕ್ಷೆಯಂತೂ ಆಗಲೇಬೇಕು. ಮದುವೆ ದಿನ ನಿಗದಿಯಾಗುತ್ತಿದ್ದಂತೆ ಮಹೇಶ್ ಹಾಗೂ ಊರ್ವಶಿ ತಾವಿದ್ದ ಊರಿಗೆ ವಾಪಸ್ಸಾದರು. ಮದುವೆಗಿನ್ನೂ ಒಂದು ವಾರ ಮಾತ್ರ ಉಳಿದಿತ್ತು. ಊರ್ವಶಿ ಮಹೇಶನ ಮನೆಗೆ ಹೋಗಿ, ಮಹೇಶ್, ನಾನು ನಿನ್ನನ್ನು ಮದುವೆಯಾಗಲು ಇಚ್ಛಿಸುವುದಿಲ್ಲ ಎಂದಳು. ಇದೇನು ಹೇಳುತ್ತಿರುವೆ ಊರ್ಮಿ ನೀನು? ಈವರೆಗೆ ನಮ್ಮ ಮದುವೆಯ ಎಲ್ಲ ಸಿದ್ಧತೆಗಳು ಮುಗಿದಿವೆ. ಮದುವೆ? ಯಾವ ಮದುವೆ? ನೀನೇನಾದರೂ ನಿನ್ನ ಜೀವನದ ಭೂತಕಾಲವನ್ನು ನೆನಪಿಸಿಕೊಂಡಿದ್ದೀಯಾ? 10 ವರ್ಷದ ಮುಗ್ಧ ಹುಡುಗಿಯ ಜೊತೆ ಹೇಗೆ ವರ್ತಿಸಬೇಕೆಂದು ನೀನೇನಾದರೂ ಯೋಚಿಸಿದ್ದೀಯಾ? ಇದೇನು ಹೇಳುತ್ತಿರುವೆ ಊರ್ಮಿ ನೀನು? ಯಾರು 10 ವರ್ಷದ ಹುಡುಗಿ? ಮಹೇಶ್, ನೀನು ಆ ಹುಡುಗಿಯ ಹೆಸರು ಮರೆತು ಬಿಟ್ಯಾ? ಅದೇ ಊರ್ವಶಿ. ಇಂಟರ್ ಸ್ಕೂಲ್ ಕಾಂಪಿಟೇಷನ್ನ ನೆಪ ಮಾಡಿ ಕರೆದುಕೊಂಡು ಹೋಗಿ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದೆ. ನೀನು ಅವಳನ್ನು ಎಂತಹ ಜಾಗವೊಂದಕ್ಕೆ ಎಳೆದುಕೊಂಡು ಹೋದೆ ಅಂದರೆ ಅದರಿಂದ ಅವಳು ಇದುವರೆಗೂ ಹೊರಬಂದಿಲ್ಲ. ನೀನು 10 ವರ್ಷದ ಮುಗ್ಧ ಹುಡುಗಿಯ ಬಾಲ್ಯವನ್ನು ಹಾಳು ಮಾಡಿಬಿಟ್ಟಿದ್ದೀಯಲ್ಲ. ಅದೇ ಊರ್ವಶಿ ನಾನು. ಮಹೇಶ್, ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ. ನಿನ್ನನ್ನು ಅತಿಯಾಗಿ ದ್ವೇಷಿಸ್ತೀನಿ. ನೀನು ಆ ಬಿಕ್ಕುತ್ತಿದ್ದ, ನರಳುತ್ತಿದ್ದ, ದಯೆಯ ಭಿಕ್ಷೆ ಕೇಳುತ್ತಿದ್ದ ಮುಗ್ಧ ಹುಡುಗಿಯ ಮೇಲೆ ಒಂಚೂರು ಕರುಣೆ ತೋರಿಸಲಿಲ್ಲ. ಅವಳ ಭವಿಷ್ಯ ಏನಾಗಬಹುದು ಎಂದು ನೀನು ಯೋಚನೆ ಮಾಡಲಿಲ್ಲ. ಅವಳು ಅಳುತ್ತಿದ್ದರೆ ಆದರೆ ನೀನು ಆಗ ಸಂಭ್ರಮಿಸುತ್ತಿದ್ದೆ. ಆಗ ನೀನು ನನಗೆ ಯಾರಿಗೂ ಹೇಳಬೇಡ ಎಂದು ಕಲಿಸಿದ್ದೆ ಅಲ್ವೇ? ಈಗ ನಿನಗೆ ಯಾರೂ ಸಿಗುವುದಿಲ್ಲ ಮಹೇಶ್. ನಾನು ಸಿಗುವುದಿಲ್ಲ, ಅತ್ತ ನಿನ್ನ ಹೆಂಡತಿ ಕೂಡ. ನೀನು ನಿನ್ನ ಹೆಂಡತಿಗೂ ಕೂಡ ವಂಚನೆ ಮಾಡಿಬಿಟ್ಟೆ. ನಿನ್ನ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಸಾಧ್ಯವೇ ಇಲ್ಲ. ಈ ಶಿಕ್ಷೆ ಕೂಡ ನಿನಗೆ ಕಡಿಮೆಯೇ. ಉಳಿದ ಶಿಕ್ಷೆಯನ್ನು ಆ ಸೃಷ್ಟಿಯೇ ನಿನಗೆ ಕೊಡುತ್ತದೆ. ನಿನ್ನ ಹೆಂಡತಿಯನ್ನು ವಾಪಸ್ ಕರೆಯುವ ಪ್ರಯತ್ನ ಮಾಡಲೇಬೇಡ. ಏಕೆಂದರೆ ಅವಳು 10 ವರ್ಷದ ಮುಗ್ಧ ಹುಡುಗಿಯ ಮೇಲೆ ಬಲಾತ್ಕಾರ ಮಾಡಿದವನ ಜೊತೆ ಇರಲು ಎಂದೂ ಇಷ್ಟಪಡುವುದಿಲ್ಲ. ಊರ್ವಶಿಯ ಬಾಯಿಯಿಂದ ಆ ಮಾತುಗಳನ್ನು ಕೇಳಿ ಮಹೇಶ್ ಕಕ್ಕಾಬಿಕ್ಕಿಯಾಗಿ ಹೋದ. ಅವನು ಇಳಿದು ಹೋದ ಚಹರೆಯನ್ನು ನೋಡಿ ಊರ್ವಶಿ ಹೇಳಿದಳು, ಮಹೇಶ್, ನನ್ನ ಈ ಷಡ್ಯಂತ್ರದಲ್ಲಿ ನನ್ನ ಅಪ್ಪ ಅಮ್ಮನ ಹೊರತಾಗಿ ನಿನ್ನ ಹೆಂಡತಿ ಪೂಜಾ ಕೂಡ ಶಾಮೀಲಾಗಿದ್ದಳು. ನಾನು ಬಹಳ ಮೊದಲೇ ಅವರಿಗೆ ಈ ವಿಷಯದ ಬಗ್ಗೆ ತಿಳಿಸಿದ್ದೆ. ನಾನು ಹೇಗೆ ಮಾಡಲು ಹೇಳಿದ್ದೆನೋ ಅವರು ಹಾಗೆಯೇ ಮಾಡಿದರು. ಈಗ ಈ ಮನೆ ನನ್ನದು ಮಹೇಶ್. ನೀನು ಈಗಿಂದೀಗಲೇ ಇಲ್ಲಿಂದ ಹೊರಡು. ನಿನ್ನ ಮುಖವನ್ನು ಮತ್ತೆಂದೂ ತೋರಿಸಬೇಡ ಎಂದಳು.
ನಿಜಕ್ಕೂ ಊರ್ಮಿಳಾ ಕೊಟ್ಟ ಈ ಶಿಕ್ಷೆ ತುಂಬ ಕಡಿಮೆಯೇ. 10 ವರ್ಷದ ಮುಗ್ಧ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ದೊಡ್ಡ ಪಾಪ ಮಾಡಿದ್ದ. ಪೋಷಕರ ಗಮನಕ್ಕೆ, ಹೆಣ್ಣು ಮಕ್ಕಳನ್ನು ಶಾಲೆಗೆ ಕಳಿಸುವಾಗ ದಯವಿಟ್ಟು ಗಮನ ಹರಿಸಿ. ಅಪರಿಚಿತ ವ್ಯಕ್ತಿಗಳೊಂದಿಗೆ ಮಕ್ಕಳನ್ನು ದಯವಿಟ್ಟು ಕಳಿಸಬೇಡಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.